ಬೆಂಗಳೂರಿನ ಮಡಿವಾಳ ಪೊಲೀಸ್ ಠಾಣೆ ವ್ಯಾಪ್ತಿಯ ಬಿಟಿಎಂ ಬಡಾವಣೆ ಮೊದಲ ಹಂತ ತಾವರೆಕೆರೆ ಮುಖ್ಯ ರಸ್ತೆ ನಾರಾಯಣಗೌಡ ಬಡಾವಣೆಯಲ್ಲಿ ಭೂಮಾಫಿಯಾದವರು ಬಡವರ 4 ಸೀಟ್ ಮನೆಗಳನ್ನು ಕೆಡವಿ ಬೀದಿ ಪಾಲು ಮಾಡಿದ ಘಟನೆ ನಡೆದಿದೆ. ಬಿಟಿಎಂ ಬಡಾವಣೆ ಮೊದಲ ಹಂತದಲ್ಲಿರುವ ನಿವೇಶನವನ್ನು ಜೆಸಿಬಿ ಮೂಲಕ ಸ್ವಚ್ಛ ಮಾಡುವಾಗ ಅದರ ಪಕ್ಕದಲ್ಲಿರುವ 4 ಸೀಟ್ ಮನೆಗಳನ್ನು ಒಡೆದು ಹಾಕಿ ಆ ಬಡ ಕುಟುಂಬವನ್ನು ಬೀದಿಪಾಲು ಮಾಡಿದ್ದಾರೆ. ವರಮಹಾಲಕ್ಷ್ಮಿ ಹಬ್ಬಕ್ಕೆ ಊರಿಗೆ ಹೋದ ಸಂದರ್ಭ ನೋಡಿಕೊಂಡು ದುಷ್ಕರ್ಮಿಗಳು ಬಡವರ ಮನೆ ನೆಲಸಮ ಮಾಡಿ ಹಣ ಸಹಿತ ಬೆಲೆ ಬಾಳುವ ವಸ್ತುಗಳನ್ನು ದೋಚಿದ್ದಾರೆ ಎಂದು ಕಟ್ಟಡದ ಮಾಲೀಕ ಪಾಪಣ್ಣ ಆರೋಪಿಸಿದ್ದಾರೆ. ನಾನು ನನ್ನ ತಂಗಿಗಾಗಿ ಈ ಕಟ್ಟಡವನ್ನು ಗಿಫ್ಟ್ ಡೀಡ್ ಮಾಡಿಕೊಟ್ಟಿದ್ದು, ತಂಗಿ ತನ್ನ ಇಬ್ಬರು ಮಕ್ಕಳೊಂದಿಗೆ ವಾಸವಾಗಿದ್ರು. ಅವರ ಹಬ್ಬಕ್ಕಿಂತ ಊರಿಗೆ ಹೋದಾಗ ಏಕಾಏಕಿ ದುಷ್ಕರ್ಮಿಗಳು ಜೆಸಿಬಿಯಿಂದ ಮನೆ ಕೆಡವಿ ಬೆಲೆ ಬಾಳುವ ವಸ್ತುಗಳನ್ನು ದೋಚಿದ್ದಾರೆ ಎಂದು ಪಾಪಣ್ಣ ಆರೋಪಿಸಿದ್ದಾರೆ. ಕಳೆದ 70 ವರ್ಷಗಳಿಂದ ಇದೇ ಪ್ರದೇಶದಲ್ಲಿ ವಾಸವಾಗಿದ್ದ ಹಿರಿಯ ಜೀವ ವಾಮನಮ್ಮ ಅವರ ಸೀಟ್ ಮನೆ ಕೆಡವಿ ಹಿರಿಯ ಜೀವವನ್ನು ಬೀದಿ ಪಾಲು ಮಾಡಿದ್ದಾರೆ. 5-6 ಮಂದಿ ದಡೋತಿಗಳು ಬಂದು ನಿವೇಶನ ಸ್ವಚ್ಛ ಮಾಡ್ತಾ ನನ್ನ ಮನೆಯನ್ನು ಕೆಡವಿ ಹಾಕಿದ್ದಾರೆ. ತಡೆಯಲು ಹೋದ ನನ್ನನ್ನು ತಳ್ಳಿದ್ದಾರೆ. ಇದರಿಂದ ಕೈಗೆ ಕುತ್ತಿಗೆಗೆ ಏಟಾಗಿದೆ ಎಂದು ತಮ್ಮ ಅಸಹಾಯಕತೆ ತೋಡಿಕೊಂಡರು.
ನಾನು ತಳ್ಳಿಬಿಟ್ಟು ಅವರು ಹಿಂಗೆ 5 ಜನ 6 ಜನನ ಇದ್ದರು, ನನಗೆ ಗೊತ್ತಿಲ್ಲ. ಅವರು ಆ ತಳ್ಳಿಬಿಟ್ಟಿದ್ದು ಎತ್ಕೊಂಡು ಹೋಗ್ಬಿಟ್ರು.
ಎಷ್ಟು ಗಂಟೆಗೆ ಆಯ್ತು ಅಜ್ಜಿ ಇದು? ಎಷ್ಟು ಗಂಟೆಗೆ ಆಯಿತು ನಿನ್ನೆ?
ಇಷ್ಟೊತ್ತಿನಾಗೆ.
ಅವರು ಬೆಳಗ್ಗೆಯಿಂದನೇ ಬಂದಿದ್ರಾ?
ಟೈಮಿಂಗ್ಸ್ ಹೇಳಿ.
ಹ್ಞೂ, ಬೆಳಗ್ಗೆನಿಂದಾನೆ. ಅದಲ್ಲ 12 1 ಗಂಟೆ ಆಗೋಗ್ಬಿಟ್ಟಿತ್ತು.
ಸಾಯಂಕಾಲ 5:30ಗೆ
ಹಾಂ, ಅಲ್ಲ, ಬೆಳಗ್ಗೆಯಿಂದ ಕೆಲಸ ಮಾಡ್ತಾ ಇದ್ದಾರೆ ಹೇಳ್ತಾ ಇದ್ದಾರೆ.
ಕೆಲಸ ಮಾಡ್ಕೊಂಡು ಬಂದಿದ್ದವರು. ನಾನು ಇಲ್ಲೇ ಇದ್ದೆ, ನಾನು ಇಲ್ಲೇ ಇದ್ದಿದ್ದು, ಇನ್ನು ಎಲ್ಲಿ ಹೋಗ್ಲಿಲ್ಲ.
ಹಾಂ,
ನಾನು ಎಲ್ಲಿ ಹೋಗೋದಿಲ್ಲ, ಇಲ್ಲೇ ಇರ್ತೀನಿ.
ನಿಮ್ಗೆ ಏನು ಹೇಳಿದ್ರು ನಿಮ್ಗೆ ಅವರು?
ಹೇಳಿ ಹೇಳಿ.
ಹಾಂ, ನನ್ಕ ನಿಮ್ಕೋ ಮನೆ ಕಟ್ಕೊಡ್ತೀನಿ ಅಂದರು.
ನಿಮ್ಗೇನಂದ್ರು? ಹಾಂ, ಮನೆ ಕಟ್ಕೊಡ್ತೀನಿ ಅಂದರು.
ಎಷ್ಟು ಜನ ಬಂದಿದ್ರು?
ನೀನು ಅಡ್ಡ ಬರಬೇಡ, ಮನೆ ಕಟ್ತೀನಿ, ಸಿಕ್ಕೋಗ್ಬಿಟ್ಟೆ ಇಲ್ಲಿ, ಇಲ್ಲಿ ಇದು ಬೀಳ್ತದೆ, ಸಿಕ್ಕೋಗ್ಬಿಟ್ರೆ ಮನೆ ಕಟ್ಕೊಡ್ತೀವಿ, ನೀವು ದಿಗಿಲು ಬೀಳಬೇಡ ಅಂದ.
ಹಾಂ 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 ಹಾಂ.
ಎಷ್ಟು ಜನ ಬಂದಿದ್ರಮ್ಮ ನಿನ್ನೆ?
6 ಜನ ನೋಡಿದೆ, 5 ಜನ ಗ್ಯಾರಂಟಿ, 5 ಜನ ಒಬ್ಬೊಬ್ರು ಇಷ್ಟು ದಪ್ಪ ಇದ್ದರು. ನಮ್ಕೋ ಅವನು ಮಾತಾಡ್ಸೋ ತಲಕೆ ನನ್ಕೊಂಥರ ಬೇಜಾರಾಗೋಯ್ತು. ಕುಡಿದ್ಬಿಟ್ಟು ಬಂದಿದ್ರೆ ಏನೋ ನಮ್ಗೆ ಗೊತ್ತಿಲ್ಲ.
ಹ್ಞೂ
ಇಲ್ಲಿ ನೋಡು.
ನೀವು ಎಷ್ಟು ವರ್ಷದಿಂದ ಇದ್ರಿ?
ಹಾಂ,
ನೀವು ಎಷ್ಟು ವರ್ಷದಿಂದ ಇದ್ರಿ ಇಲ್ಲಿ?
ನಾವಿಲ್ಲೇನು 60-80 ವರ್ಷದಿಂದ ಇದ್ದೀವಿ. ನಮ್ಮ ಹುಡುಗನ ನೋಡಿ ಇಲ್ಲೆಲ್ಲ ಅವನು. ಇದು ಕಾಡು. ಆವಾಗ ನಾವು ಬರೋ ಪಾಟಿಗೆ ಇಲ್ಲಿ ಏನು ಮನೆಗಳು ಗಿನ್ಗಳು ಏನೂ ಇಲ್ಲ. ನಾವೇ ಫಸ್ಟ್ ಬಂದಿದ್ದು ಇಲ್ಲಿಗೆ.
ಕಾಡಿದ ಅವಾಗ.
ಕಾಡು.
ಸಾಕು, ಆಯ್ತು ಸಾಕು. ನಿಮ್ಮ ಹೆಸರು ಅಜ್ಜಿ?
ತಮ್ಮ ಹೆಸರು ಹೇಳಿ.
ನಮ್ಮಲಮ್ಮ.
ನಾನು ಸುಮಾರು 25 ವರ್ಷಗಳಿಂದ ಆ ದೊಡ್ಡ ಬಿಲ್ಡಿಂಗಲ್ಲಿ ವಾಸವಾಗಿದ್ದೀನಿ.
ಹತ್ರ ಹೋಗಿ ಫಸ್ಟ್.
ನನ್ನ ತಂಗಿಗೆ ಈ ಮನೇನ 15 ವರ್ಷದ ಹಿಂದೆ ನಾನು ನಮ್ಮ ತಾಯಿದು ಆಸ್ತಿ ಮಾರಿಬಿಟ್ಟು ಇದನ್ನು ತಗೊಂಡಿದ್ದೆ. ತಗೊಂಡು ನನ್ನ ತಂಗಿಗೆ ಗಿಫ್ಟ್ ಮಾಡಿಕೊಟ್ಟಿದ್ದೀನಿ. ಯಾರೋ ಕಿಡಿಗೇಡಿಗಳು ಮೊನ್ನೆ ಈ ಕಡೆ ಬಂದು ಕ್ಲೀನ್ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರು. ನಾವು ಹಂಗಾಗಿ ಕೇರ್ಲೆಸ್ ಆಗಿ ಸುಮ್ಮನೆ ಇದ್ಬಿಟ್ಟಿವಿ. ಲಾಸ್ಟಿಗೆ ನೋಡಿದ್ರೆ ಇಲ್ಲಿ ಬಂದು 5:30ಗೆ ಎಲ್ಲ ಕೆಡವಿ ನಮ್ಮ ತಂಗಿದು ಒಡವೆ, ವಸ್ತು, ದುಡ್ಡು, ಕಾಸು, 2 ಹೆಣ್ಮಕ್ಳು ನನ್ನ ತಂಗಿಗೆ. ಆ 2 ಹೆಣ್ಮಕ್ಳು ಮದುವೆ ಮಾಡೋಕ್ಕೋಸ್ಕರ ಅವಳು ಕೂಲಿ ಮಾಡಿ ಮನೆ ಕೆಲಸ ಮಾಡಿ ಒಂದೊಂದು ರೂಪಾಯಿನೂ ಸೇರಿಸಿಟ್ಕೊಂಡು ಆ ಮಕ್ಕಳು ಮದುವೆ ಮಾಡೋಣ ಅಂತೇಳಿ ಇಟ್ಟಿದ್ದನ್ನು ಆ ಸೂಟ್ಕೇಸ್ ಸಮೇತ ತಗೊಂಡೋಗ್ಬಿಟ್ಟಿದ್ದಾರೆ. ಎಲ್ಲ ಸಾಮಾನು ತಾವೇ ನೋಡ್ತಾ ಇದ್ದೀರಿ, ಎಲ್ಲ ಹೊರಗಡೆ ಬಿದ್ದಿದೆ. ಎಲ್ಲ ಒಡೆದು ಧ್ವಂಸ ಮಾಡಾಕಿದ್ದಾರೆ. TV ಗಿವಿ ಆ ಸೂಟ್ ಕೇಸ್ ಎಲ್ಲ ಎತ್ಕೊಂಡು ಹೋಗ್ಬಿಟ್ಟಿದ್ದಾರೆ ಸರ್. ಇಲ್ಲೇನೂ ಇಲ್ಲ, ಆ ಲೆವೆಲಿಗೆ ಮಾಡಿ ಎಲ್ಲ ಸರ್ವನಾಶ ಮಾಡಿದ್ದಾರೆ. ನಾವು ಯಾರಾದರೂ ಏನಾದರೂ ಬಂದು ಹೇಳ್ತೀವಿ ಅಂದರೆ ನಮ್ಮನ್ನು ಹೊಡಿತೀವಿ, ಮುಗಿಸ್ತೀವಿ, ಆ ಥರ ಈ ಥರ ಅಂತ ಎದುರಿಸ್ತಾ ಇದ್ದಾರೆ. ನಾವು ಇದು BTM layout first stage ಅಂತೇಳಿ, 72 ವಾರ್ಡ್ ನಂಬರು
ಈ ಏರಿಯಾ ಅಡ್ರೆಸ್ ಹೇಳಿ ಕರೆಕ್ಟಾಗಿ.
ಇದ್ರ ಹಿನ್ನೆಲೆ ಯಾರಿದ್ದಾರೆ?
172.
ಹಿಂದೆ ಯಾರಿದ್ದಾರೆ
ಸರ್? ಇಲ್ಲಿ ಬಂದು ಕೆಲಸ ಮಾಡೋರೆಲ್ಲ ಅವ್ರು ರಾಮಲಿಂಗಾರೆಡ್ಡಿ ಅವರು ಹೆಸರು ಹೇಳ್ತಾರೆ, ಬಟ್ ಅವರು ಇದರಲ್ಲಿ ಇದಾರೋ ಇಲ್ವೋ ಅಂತ ನಮಗೆ ಗೊತ್ತಿಲ್ಲ. ಅವರಂತೂ ಇಂಥದಕ್ಕೆಲ್ಲ ಅವಕಾಶ ಕೊಡಲ್ಲ. ಇವರು ಅವ್ರ ಹೆಸರನ್ನು ಬಳಸ್ಕೊಂಡು ಅವ್ರ ಹೆಸರಿಗೆ ಮಸಿ ಬಳಸೋ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ನಿತ್ಯ ಇದು ನಡೀತಾ ಇದೆ. ಅವ್ರ ಸಾಹೇಬ್ರ ಗಮನಕ್ಕೆ ಇದೆಲ್ಲ ಹೋಗಿಲ್ಲ ಅಂತ ಕಾಣಿಸ್ತದೆ. ತಮ್ಮ ಮೂಲಕ ಇದೆಲ್ಲ ಇಡೀ ದೇಶಕ್ಕೆ ಗೊತ್ತಾಗಬೇಕು ಸರ್. ಇಂಥವ್ರನ್ನ ನೀವು ತಡೆ ಹಾಕಿಲ್ಲ ಅಂದರೆ ನಾವು ಈ ಸಮಾಜದಲ್ಲಿ ನಮ್ಮಂಥವ್ರು ಬದುಕೋಕ್ಕಾಗಲ್ಲ ಸರ್.
ಇಲ್ಲ, ಈಗ ಇದು ಹೊಡೆದಾಕಿದಾರಲ್ಲ, ಅವಾಗ ನೀವು ಯಾರನ್ನ ಇದ್ರ, ಯಾರನ್ನ ಗೊತ್ತಿರೋರು
ನಿಮ್ಗೆ ಯಾವುದೇ ರೀತಿ
ನಾವು ಯಾರೂ ಇದ್ದಿಲ್ಲ ಸರ್.
ನಿಮಗೆ?
ನಮ್ಮ ತಂಗಿ ಊರಿಗೆ ಹೋಗಿದ್ದಾಳೆ ಹಬ್ಬಕ್ಕೋಸ್ಕರ. ಆ ಹಬ್ಬಕ್ಕೆ ಹೋಗಿರೋ ಟೈಮ್ ನೋಡ್ಕೊಂಡು ಈ ಕಡೆಯಿಂದ ಸೀಟ್ ಸ್ವಲ್ಪ ಹೊಡೆದಾಕಿ ನೋಡ್ಬಿಟ್ಟು ಒಳಗಡೆ ಯಾರೂ ಇಲ್ಲ ಅಂತ ತಿಳ್ಕೊಂಡ್ಮೇಲೆ ಇದನ್ನು ಕೆಡವಿದ್ದಾರೆ. ಈ ಸೈಟಿಗೂ ಅವ್ರಿಗೂ ಸಂಬಂಧನೇ ಇಲ್ಲ, ಅದೇ ಬೇರೆ. ಅದು ನಾರಾಯಣಗೌಡ ಲೇಔಟ್, ಅದು ಪೂರ್ತಿ. ಇದು ಈ ಕಡೆ ಯಾರ್ದು ಅಂತ ಗೊತ್ತಿಲ್ಲ. ಇದು ಸುಮಾರು 30 ವರ್ಷದಿಂದ ಕೇಸು, ಕೋರ್ಟು, ಕಚೇರಿ ಅಂತ ಓಡಾಡ್ತಾ ಇದ್ದಾರೆ. ಗಲಾಟೆಗಳು ನಡೀತಾ ಇದ್ದಾವೆ. ಎಷ್ಟೋ ಜನ ಬಂದಿದ್ದಾರೆ. ಬೆಂಗಳೂರಲ್ಲಿರೋ ಡಾನ್ಗಳೆಲ್ಲ ಬಂದು ಹೋಗಿದ್ದಾರೆ ಇಲ್ಲಿ. ಅಂಥದ್ರಲ್ಲಿ ಅಮಾಯಕರದ್ದು ಈ ಥರ ಮಾಡ್ತಾ ಇದ್ದಾರೆ, ಧ್ವಂಸ ಮಾಡ್ತಾ ಇದ್ದಾರೆ. ಆ ಪಕ್ಕದಲ್ಲಿ ಆ ಅಜ್ಜಿದು ಎಲ್ಲ ಹೊಡೆದಾಕಿದ್ದಾರೆ. ಏನು ನಾವು ಯಾರು ಏನು ಕೇಳೋಂಗಿಲ್ಲ ಸರ್. ಕೇಳಿದ್ರೆ ಸಾಯಂಕಾಲನೇ ನಮ್ಮನ್ನು ಅಟ್ಯಾಕ್ ಮಾಡ್ತಾರೆ, ಮಾತಾಡ್ತಾರೆ. ನಿನ್ನೆ ತರ್ಕೊಂಡೋಗಿ ಆ JCB ಅವ್ರನ್ನ ಸ್ಟೇಷನಲ್ಲಿ ಬಿಟ್ಟಿದ್ದೀವಿ. ಸ್ಟೇಷನಲ್ಲಿ ಬಿಟ್ಟರೆ 5 ನಿಮಿಷ ಯಾರ್ದು ಫೋನ್ ಬಂದು ಸಬ್ ಇನ್ಸ್ಪೆಕ್ಟ್ರಲ್ಲಿ ಬಂದು ಮಾತಾಡ್ಬಿಟ್ಟು ಎಲ್ಲ ಇದು ಮಾಡ್ಕೊಂಡು ಹೋಗಿದ್ದಾರೆ. ಅವರು ಸಬ್ ಇನ್ಸ್ಪೆಕ್ಟ್ರಿಲಿಂದ ಹೋಗಿದ ತಕ್ಷಣವೇ ಅವ್ರನ್ನ ಒಳಗಡೆ ಹಾಕೋಣ ಇರೋ ಎಲ್ಲ ಹೊಡೆದಾಕ್ಬಿಟ್ಟಿದ್ದಾನೆ, ಇಲ್ಲಿ ಸಾಮಾನೆಲ್ಲ ಹಿಂಗೆ ಹಾಕಿದ್ದಾರೆ, ಅವ್ರನ್ನ ಅಲ್ಲೇ ಕೂರಿಸ್ಕೋ ಅಂತ ಹೇಳಿದ್ರು. ಇಲ್ಲಿಂದ ಇವರು ಹೋಗೋ ಅಷ್ಟೊತ್ತಿಗೆ ಅವ್ರಿಗೆ ಫೋನ್ ಬಂತು, ಟಕ್ಕಂತ ಅವ್ರನ್ನ ಬಿಟ್ಟು ಕಳಿಸ್ಬಿಟ್ಟಿದ್ದಾರೆ ಸರ್.
ಇದಕ್ಕೆ ಮುಂಚೆ ಯಾವ್ದಾರ ಬೆದರಿಕೆ ಕರೆ ಏನೋ ಬಂದಿತ್ತಾ ನಿಮಗೆ?
ಸರ್, ನಮಗೇನು ಬೇಕಾದಷ್ಟು ಬಂದಿದ್ದಾವೆ ಸರ್ ಆ ಥರದ್ದೆಲ್ಲ. ನಾವು ಹಿಂದೆ ಬೇರೆ ಬೇರೆ ವಿಚಾರಗಳಲ್ಲೆಲ್ಲ ನಮ್ಮನ್ನು ಎದುರಿಸಿದ್ದಾರೆ, ಮಾಡಿದ್ದಾರೆ, ಎಲ್ಲ ಮಾಡಿದ್ದಾರೆ. ಆದರೆ ನಾವು ಅದಕ್ಕೆಲ್ಲ ತಲೆ ಕೆಡಿಸ್ಕೊಂಡೆ ನಮ್ಮ ಜೀವನ ಏನೋ ನಾವು ಮಾಡ್ಕೊಂಡು ಹೋಗ್ತಾ ಇದ್ದೀವಿ.
ಮುಂಚೆ ಇದೇ ಥರ ಇದೇ ಆಗಿತ್ತಾ ಇದ್ರ ಮುಂಚೆ?
ಹಾಗೆ ಸರ್ ಬೇಕಾದಷ್ಟು. ಆ ಕಡೆ ನನ್ನ ಮನೆ ಹಿಂದ್ಗಡೆ ಕೂಡ ಒಬ್ರದ್ದು ಮನೆ ಕಟ್ಟಿದ್ರು, ಅಲ್ಲೂ ಅದೇ ಥರನೇ ನಮ್ಮ ಬಿಲ್ಡಿಂಗಿಗೆ ಡ್ಯಾಮೇಜ್ ಮಾಡಿ ಅಲ್ಲಿ ಜಾಗ ಬಿಡದೆ, ಸೆಟ್ ಬ್ಯಾಕ್ ಬಿಡದೆ ಕಟ್ಟಿದ್ದಾರೆ. ಕೇಳೋಕೆ ಹೋದರೆ ನನ್ನ ಹೊಡೆಯೋಕ್ಕೆ ಬಂದರು. ಈ ಥರ ನಿರಂತರವಾಗಿ ನಮ್ಮ ಮೇಲೆ ದಾಳಿ ನಡೀತಾನೇ ಇದೆ. ಆದರೆ ಅವ್ರನ್ನ ಎದುರಾಕೊಂಡು ಇಲ್ಲಿ ಯಾರೂ ಓಡಾಡಲ್ಲ, ಅವ್ರನ್ನ ಎದುರಾಕೊಂಡು ಯಾರೂ ಓಡಾಡಲ್ಲ, ಎಲ್ಲ ಎದುರ್ತಾರೆ.
ಅವ್ರು ಯಾರಂತ ಸರ್? ಯಾರನ್ನ ಒಬ್ರು ಪರ್ಟಿಕ್ಯುಲರ್ ಆಗಿ ಇರ್ತಾರಲ್ಲ, ರೌಡಿಗಳಿದ್ರು ಯಾರನ್ನ ಒಬ್ರು ಇರ್ತಾರಲ್ಲ.
ಅವರು ಇಲ್ಲಿ ಬರಲ್ಲ ಸರ್, ಗುಂಡಾಗಳನ್ನ ಮಾತ್ರ ಕಳಿಸ್ತಾರೆ.